ಇಲ್ಲಣ್ಣ ಅದು ಅವರಿಗೆ ಬಿಟ್ಟಂತ ವಿಚಾರ ಅವರು ಕಾಂಗ್ರೆಸ್ ಪಕ್ಷನ ಕೊನೆ ಹಂತದಲ್ಲಿ ನಂಬಿ ಹೋಗಿದ್ದಾರೆ ಅದು ಅವರವರ ರಾಜಕಾಣದ ನಡೆಗಳು ತೀರ್ಮಾನಗಳು ಅವ್ರ ಕೈ ಹಿಡಿತರ ಕೈ ಬಿಡ್ತಾರೋ ಇದಕ್ಕೆ ನಾನು ಉತ್ತರ ಕೊಡತಕ್ಕಂತದ್ದು ಹೋಗೋದಿಲ್ಲ ಹ್ಮ್ ಆಫ್ಟರ್ वोटिंग ರಿಸಲ್ಟ್ ಹೇಗಿದೆ ಯಾಗಿದೆ ಅಂದ್ರೆ ಈಗ ನಾನು ನಮ್ಮ ಲೀಡರ್ಗಳಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ ನೀವೆಲ್ಲರೂ ಭಾಳ ಶ್ರಮಿಸಿದ್ದೀರಿ ಹದಿನೆಂಟು ದಿನದಿಂದ ಮನೆ ಮಟ್ಟ ಬಿಟ್ಟು ಓಡಾಡಿದ್ದೀರಿ ನಾವು ನಿಮ್ಮ ಜೊತೆ ಎರಡು ಗಂಟೆಗಳ ಕಾಲ ನಿದ್ರೆ ಮಾಡಿಲ್ಲ ನಾನು ಪ್ರಾರಂಭಿಕವಾಗಿ ನಿಮ್ಗೆ ಹೇಳ್ದಂಗೆ ಈ ರೀತಿ ಚುನಾವಣೆ ನಾವು ಹಿಂದೆ ಗೊತ್ತಿಲ್ಲ ನಮಗೆ ನನಗೆ ಮೂರನೇ ಚುನಾವಣೆ ಇದು ಆದರೆ ಹಿಂದೆ ಯಾವ್ಯಾವ ರೀತಿ ಚುನಾವಣೆಗಳು ನಡೆದಿದೆ ಅಂತಕ್ಕಂಥದ್ದು ನನಗೆ ಗೊತ್ತಿಲ್ಲ ಆದರೆ ಈ ರೀತಿ ಚುನಾವಣೆ ಮುಂದೆ ನಡೆಯುತ್ತೋ ಹಿಂದೆ ನಡೆದಿತ್ತೋ ಅದು ನಮಗೆ ಗೊತ್ತಿಲ್ಲ ಹಾಗಾಗಿ ಜಾಸ್ತಿ ಸಮಯ ಕೊಟ್ಟು ನಿಮ್ಮ ಕುಟುಂಬದಿಂದ ದೂರ ಉಳಿದು ಹಳ್ಳಹಳ್ಳಿಗಳಲ್ಲಿ ಬಂದು ಪ್ರಚಾರ ದಯ ದಯಮಾಡಿ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಮಲ್ಕೊಳ್ಳಿ ಯಾವುದಕ್ಕೂ ಈ ಆಮೇಲೆ ನಾನು ರಿಕ್ವೆಸ್ಟ್ ಮಾಡ್ತೀನಿ ಮಾಧ್ಯಮದ ಮೂಲಕ ದಯಮಾಡಿ ಬೆಟ್ಟಿಂಗಿಗೆ ಮಾತ್ರ ಹೋಗಬೇಡಿ ಬೆಟ್ಟಿಂಗ್ ದಂಧೆ ನಿಜಕ್ಕೂ ಕೂಡ ಇದು ಯಾರ ಜೀವನವನ್ನು ರೂಪಿಸೋದಿಲ್ಲ ಬದಲಾಗಿ ಇದು ಬದುಕು ಹಾಳಾಗ್ತದೆ ದಯಮಾಡಿ ಆರ್ಥಿಕವಾಗಿ ನೀವೇನು ದುಡಿಮೆ ಮಾಡ್ಕೊಂಡಿರ್ತಕ್ಕಂಥ ದುಡ್ಡು ಪ್ರಾಮಾಣಿಕವಾಗಿ ಗಳಿಸಿರ್ತೀರಿ ದುಡ್ಡನ್ನ ಅಂಥ ದುಡ್ಡನ್ನ ದಯಮಾಡಿ ಬೆಟ್ಟಿಂಗ್ ದಂಧೆ ಮೂಲಕ ಹಾಳು ಮಾಡ್ಕೊಬಿಡಿ ಕೈ ಜೋಡಿಸಿ ಮನವಿ ಮಾಡ್ತೀನಿ ಯಾರೂ ಬೆಟ್ಟಿಂಗಿಗೆ ಹೋಗಬೇಡಿ ಯಾಕೆಂದರೆ ಈ ಅದರಲ್ಲೂ ಇಂಥ ಚುನಾವಣೆಗಳು ರಾಜ್ಯ ರಾಷ್ಟ್ರ ಮಟ್ಟದ ಗಮನ ಸೆಳೆದಿರ್ತಕ್ಕಂಥ ಚುನಾವಣೆಗಳು ಸಾಮಾನ್ಯವಾಗಿ ಕರೀತಾರೆ ವಿರೋಧಿಗಳು ಕರೀತಾರೆ ಸ್ವಲ್ಪ ನಮ್ಮಲ್ಲೂ ಇಲ್ಲಪ್ಪ ಬಂದು ಬೆಟ್ಟಿಂಗ್ ಮಾಡಬೇಕಂತ ನನಗೂ ಒಂದೊಂದು ಜನ ಫೋನ್ ಮಾಡಿದರು ನಾನು ಹೇಳಿದೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಳ್ಳಿ ಇಪ್ಪತ್ತ್ ಮೂರನೇ ತಾರೀಕು ಎಲ್ಲರೂ ಭೇಟಿ ಮಾಡೋಣ ಅಲ್ಲಿವರೆಗೂ ಆರಾಮಾಗಿ ನಿಮ್ಮ ಕುಟುಂಬದ ಜೊತೆ ಕಾಲ ಕಳೀರಿ ಅಂತ ರಿಕ್ವೆಸ್ಟ್ ಮಾಡಿದ್ದೀನಿ ಅದೇ ಬೇಡಣ್ಣ ಅನವಶ್ಯಕತೆ ಇವೆಲ್ಲ ಬೆಟ್ಟಿಂಗ್ ಅಂತಕ್ಕಂಥದ್ದು ಇಟ್ಸ್ ಎ ಗ್ಯಾಂಬ್ಲಿಂಗ್ ಈಗ ಲಾಟ್ರಿ ನಿಷೇಧ ಮಾಡಿದ್ರು ಕುಮಾರಣ್ಣ ಅವರು ಅಂತ ನಾವು ಚರ್ಚೆ ಮಾಡ್ತೀವಿ ಆದರೆ ಇನ್ನೊಂದು ಮತ್ತೆ ಉತ್ಪತ್ತಿಯಾಗಿದೆ ಆನ್ಲೈನ್ ಗೇಮಿಂಗ್ ಬಗ್ಗೆ ಭಾಳ ಜನ ಯುವಕರುಗಳು ಇವತ್ತು ಬಲಿ ಆಗ್ತಾ ಇದ್ದೀವಿ ನಿಜ ಹೇಳಬೇಕು ಅನ್ನೋದಾದರೆ ಹಳ್ಳಿಗಳಲ್ಲಿ ನಮ್ಮ ತಾಯಂದ್ರಿಗಳು ತುಂಬ ಜನ ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ ಯುವಕರು ಆನ್ಲೈನ್ ಗೇಮಿಂಗಿಗೆ ಬಲಿಯಾಗಿ ಇದು ಕೂಡ ಮುಂದಿನ ದಿನಗಳಲ್ಲಿ ಕಡಿವಾಣ ಹಾಕ್ಬೇಕು ಯಾಕೆಂದರೆ ಗ್ಯಾಮ್ಲಿಂಗ್ ಅಂತಕ್ಕಂಥದ್ದು ಯಾವತ್ತೂ ಕೂಡ ಇದು ಸಮಾಜಮುಖಿ ಕೆಲಸಗಳಲ್ಲ ಸಮಾಜನ ಹೊಡಿತಕ್ಕಂಥ ಕೆಲಸಗಳು ಇಂಥ ಕೃತ್ಯಗಳಿಗೆ ಯಾರು ದಯಮಾಡಿ ಕೈ ಹಾಕ್ಬೇಡಿ ಮನವಿ ಮಾಡ್ತೀನಿ ಮಾಧ್ಯಮದ ಮೂಲಕ ಎಲ್ಲ ಆರಾಮಾಗಿ ನೆಮ್ಮದಿಯಾಗಿ ಮಲ್ಕಳಿ ಆ ಭಗವಂತ ಇದ್ದಾನೆ ರಾಜ್ಯಾದ್ಯಂತ ಹಲವಾರು ಪ್ರಾರ್ಥನೆಗಳು ಇವತ್ತು ಎನ್ ಡಿ ಎ ಅಭ್ಯರ್ಥಿ ಪರವಾಗಿದೆ ಹಾಗಾಗಿ ನನಗೆ ವಿಶ್ವಾಸ ಇದೆ ಕ್ಷೇತ್ರದ ಜನತೆಯು ಕೂಡ ಯುವಕನಿಗೆ ಒಂದು ಅವಕಾಶ ಮಾಡಿಕೊಡಿ ಒಮ್ಮೆ ಪರೀಕ್ಷೆ ಮಾಡಿ ಅಂತ ನಾನು ಕೇಳಿದ್ದೆ ಅದಕ್ಕೆ ಪೂರಕವಾಗಿ ಕ್ಷೇತ್ರದ ಜನತೆಯನ್ನು ಕೂಡ ಸ್ಪಂದಿಸಿದ್ದಾರೆ ಅಂತಕ್ಕಂಥ ಆತ್ಮವಿಶ್ವಾಸ ಆಯ್ತು ಇನ್ನೊಂದು ಆಪ್ರೇಷನ್ ಕಮಕ್ಕೆ ಸಂಬಂಧಪಟ್ಟಂಗೆ ಪಿ ಎಮ್ ಅವರು ಹೊಳಿನವರು ಹೊರಗಿನವ್ರು ಅಂತ ಚರ್ಚೆ ಇರ್ಬೋದು ವೈಯಕ್ತಿಕ ಟೀಕೆಗಳಿರ್ಬೋದು ಎಲ್ಲ ಚುನಾವಣೆ ಮುಗಿದಿದೆ ಈಗ ಏನು ಅನಿಸ್ತದೆ ಕ್ಷೇತ್ರದಲ್ಲಿ ಚುನಾವಣೆ ಪ್ರಜೆ ಬಂದಂತ ವಿಚಾರಗಳು ಎಲ್ಲ ಒಂದು ಕಡೆ ಹೋಗಿದ್ದು ನನ್ನ ಸ್ವಾಭಾವಿಕ ಗುಣ ಕೆಲವೊಂದಷ್ಟು ವಿಚಾರಗಳು ರಾಜ್ಯದ ಜನತೆಗೆ ಬಿಟ್ಟುಬಿಡ್ತೇನೆ ನಾನು ಚುನಾವಣೆ ಆಯಿತು ಈಗ ನಾನು ಏನು ಬೇಕಾದ್ರೂ ಮಾತಾಡ್ಬೋದು ಚುನಾವಣೆ ಸಂದರ್ಭದಲ್ಲಿ ನಾನು ಬಾಯಿ ಕಟ್ಟಿದ್ದೆ ಅಂತಕ್ಕಂಥದ್ದು ಪ್ರಶ್ನೆ ಅಲ್ಲ ಏಕೆಂದರೆ ರಾಮನಗರ ಜಿಲ್ಲೆಗೂ ಸನ್ಮಾನ್ಯ ದೇವೇಗೌಡರು ಕುಮಾರಣ್ಣನಿಗೂ ನಂಟು ನಲವತ್ತು ವರ್ಷದ ನಂಟು ಎಂಬತ್ತ್ಮೂರರಲ್ಲಿ ಸನ್ಮಾನ್ಯ ದೇವೇಗೌಡರು ಪ್ರಥಮವಾಗಿ ಪಾದಾರ್ಪಣೆ ಮಾಡಿದ್ದು ರಾಮನಗರ ಜಿಲ್ಲೆಗೆ ನಾನು ಹುಟ್ಟಿದ್ದೆ ಎಂಬತ್ತೆಂಟನೇ ಇಸ್ವಿ ಭಾಳ ಜನ ವಿರೋಧ ಪಕ್ಷದವ್ರು ಹೇಳಿದ್ರು ದೇವೇಗೌಡರು ಸಾಹೇಬರು ಅವ್ರ ಮೊಮ್ಮಗನ ಗೆಲ್ಸ್ಕೊಳ್ಳೋಕೆ ಬಂದಿದ್ದಾರೆ ಅಂತ ಆದರೆ ಒಂದು ಬಹುಶಃ ಅವರು ಅನೇಕ ಬಹುಶಃ ಇಪ್ಪತ್ತೊಂದು ಇಪ್ಪತ್ತೆರಡು ಬಹಿರಂಗ ಸಭೆಗಳಲ್ಲಿ ಗುರ್ಸ್ಕೊಂಡಿದ್ದು ಈ ವಯಸ್ಸಲ್ಲಿ ಆರು ದಿನಗಳ ಕಾಲ ದೇವೇಗೌಡರು ಸಾಹೇಬರು ಅಲ್ಲಿ ದೇವೇಗೌಡರು ಸಾಹೇಬ್ರ ಸಮಕಾಲದ ಇವತ್ತು ಏನು ನಮ್ಮ ಅಜ್ಜಿ ವಯಸ್ಸಿನ ಕೆಲವೊಂದಷ್ಟು ತಾಯಂದ್ರಿಗಳು ದೇವೇಗೌಡರು ಸಾಹೇಬ್ರಿಗೆ ಮುದ್ದೆ ಉಪ್ಸಾರು ನಾವು ಕರೆದು ಊಟ ಹಾಕಿದ್ವು ಅಂತಕ್ಕಂಥದನ್ನ ಸ್ಮರಿಸ್ಕೊಳ್ತಕ್ಕಂಥ ತಾಲೂಕು ಅದು ಚನ್ನಪಟ್ಟಣ ತಾಲೂಕು ಈ ರೀತಿ ಒಂದು ಅಭಿನಾಭಾವ ಒಂದು ಭಾವನಾತ್ಮಕವಾದಂಥ ಒಂದು ಸಂಬಂಧ ಒಂದು ಸಂಪರ್ಕ ಹೊಂದ್ಕೊಂಡಿದ್ದೇವೆ ಹಾಗಾಗಿ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ನ ನಾಯಕರುಗಳ ಕೆಲವೊಂದಷ್ಟು ಹೇಳಿಕೆಗಳು ಅಂದು ಕೂಡ ನಾನು ಹೆಚ್ಚು ಗಂಭೀರವಾಗಿ ತಗೊಂಡು ಮಹತ್ವವನ್ನು ಕೊಡಲಿಲ್ಲ ಇವತ್ತು ಕೂಡ ನಾನು ಅದನ್ನು ಗಂಭೀರವಾಗಿ ತಗೊಳ್ಳೋದು ಇಲ್ಲ ಅದಕ್ಕೆ ಮಹತ್ವನೂ ಕೊಡಲ್ಲ ಅದಕ್ಕೆ ಪ್ರತಿ ಉತ್ತರ ಕ್ಷೇತ್ರದ ಜನತೆನೇ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ದೃಢವಾಗಿ ನಂಬಿದ್ದೀನಿ ಇದು ಸುಮ್ಮನೆ ಗಾಳಿಲಿ ಗುಂಡು ಹೊಡಿತಕ್ಕಂಥ ಕೆಲಸ ಆಗಬಾರ್ದು ದಯಮಾಡಿ ಹಂಗೇನಾದ್ರು ದಾಖಲೆಗಳು ಇದೆ ಅಂತಕ್ಕಂಥದ್ದಾದರೆ ದಾಖಲೆಗಳ ಸಮೇತನೇ ಇವತ್ತು ರಾಜ್ಯದ ಜನತೆ ಮುಂದೆ ಇಡ್ಲಿ ಇನ್ನೇನೋ ಇದು ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥ ಟಾಪಿಕ್ ಹಾಕ್ಬಿಡಿದಿವಲ್ಲ ಸುಮ್ಮನೆ ಮಾತನಾಡ್ತಕ್ಕಂಥದ್ದು ಸೂಕ್ತ ಅಲ್ಲ ಇವತ್ತು ನೂರು ಮೂವತ್ತಾರು ಜನ ಶಾಸಕರನ್ನ ಇಟ್ಕೊಂಡಿದ್ದಾರೆ ಕಾಂಗ್ರೆಸ್ಸು ಏನೂ ನೂರ ಹದಿಮೂರು ಸ್ಥಾನ ನಮಗೆ ಬೇಕಾಗಿದೆ ಸಂಪೂರ್ಣ ಇವತ್ತು ಸರ್ಕಾರವನ್ನು ರಚನೆ ಮಾಡ್ತಕ್ಕಂಥದಕ್ಕೆ ಅದಕ್ಕೆ ಮೀರಿ ಇವತ್ತು ರಾಜ್ಯದ ಜನತೆ ಅವ್ರಿಗೆ ಶಕ್ತಿ ತುಂಬಿಸಿದ್ದಾರೆ ಅದಕ್ಕೆ ನಾನಾ ಕಾರಣಗಳಿದೆ ಅದು ಮತ್ತೆ ನಾನು ವ್ಯಾಖ್ಯಾನ ಮಾಡಲಿಕ್ಕೆ ಹೋಗೋದಿಲ್ಲ ಇವತ್ತೇನು ಅವ್ರಿಗೊಂದು ಅವಕಾಶ ಕೊಟ್ಟಿದ್ದಾರೆ ರಾಜ್ಯದ ಜನತೆ ಕಳೆದ ಒಂದೂವರೆ ವರ್ಷದಲ್ಲಿ ಅವರ ಭ್ರಷ್ಟಾಚಾರ ದುರಾಡಳಿತ ಹಗರಣಗಳು ಇವೆಲ್ಲವನ್ನು ಮುಂದಿಟ್ಕೊಂಡು ನಾವು ಕೂಡ ಜನಗಳಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಪಾದಯಾತ್ರೆಯನ್ನು ಕೂಡ ಮಾಡಿದ್ದೇವೆ ಹಾಗಾಗಿ ಮುಂದಿನ ದಿನಗಳಲ್ಲಿ ಇದೇನು ಗ್ಯಾರಂಟಿಗಳ ಬಗ್ಗೆ ಚರ್ಚೆ ಮಾಡ್ತಾರೆ ಐವತ್ತೆರಡು ಸಾವಿರ ಕೋಟಿ ಇವತ್ತು ಗ್ಯಾರಂಟಿಗಳಿಗೆ ಹಣವನ್ನು ಹೊಂದಿಸ್ಬೇಕಾಗ್ತದೆ ರಾಜ್ಯದ ಬಡ್ಜೆಟ್ ಇರುವಂಥದ್ದು ಮೂರುವರೆ ಲಕ್ಷ ಕೋಟಿ ನಮ್ಮೆಲ್ರಿಗೂ ಗೊತ್ತಿದ್ದಾಗೆ ಹಾಗಾಗಿ ಇವತ್ತು ಗ್ಯಾರಂಟಿಗಳಿಗೆ ಅನುದಾನಗಳು ನಾವು ನೋಡಿದ್ದೀವಿ ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲೂ ನಾಲ್ಕು ತಿಂಗಳು ಗ್ಯಾರಂಟಿಗಳನ್ನ ತಡೆ ಹಿಡಿದಿದ್ರು ಚುನಾವಣೆ ಬರ್ತಾ ಇದ್ದಂಗೆ ಮತ್ತು ನಮ್ಮ ಗೃಹಲಕ್ಷ್ಮಿ ಯೋಜನೆ ಎಲ್ಲ ನಮ್ಮ ಹೆಣ್ಮಕ್ಳಿಗೆ ನಾಲ್ಕು ತಿಂಗಳು ಸೇರಿಸಿ ಹಾಕ್ತೀವಿ ಅಂತಾರೆ ಆದರೆ ಇದು ಎಷ್ಟರ ಮಟ್ಟಕ್ಕೆ ಎಷ್ಟು ಜನಕ್ಕೆ ಗ್ಯಾರಂಟಿಗಳು ರೀಚ್ ಆಗ್ತಾ ಇದೆ ಇವೆಲ್ಲವೂ ಕೂಡ ಇವತ್ತು ರಾಜ್ಯದ ಜನತೆ ಮುಂದೆ ಇರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಕೊಡಬೇಕಾಗತ್ತೆ ಕಾಂಗ್ರೆಸ್ಸು ಹಾಗಾಗಿ ಇವತ್ತು ಯಾರು ಕೂಡ ಇಲ್ಲಿ ಸರ್ಕಾರ ಹೊಡಿತಕ್ಕಂಥದ್ದು ಇನ್ನೇನೋ ಚೆಲ್ಲಿ ಇನ್ನೊಂದು ಜನಕ್ಕೆ ನಾವು ಎಮ್ ಎಲ್ ಎಗಳನ್ನ ಹೊಡಿತಕ್ಕಂಥ ಕೆಲಸ ಮಾಡ್ತಕ್ಕಂಥ ಪ್ರಶ್ನೆ ಇಲ್ಲ ಇದು ರಾಜ್ಯ ಸರ್ಕಾರಕ್ಕೆ ಇವತ್ತು ರಾಜ್ಯದ ಜನತೆ ಏನು ಆಶೀರ್ವಾದ ಮಾಡಿದ್ದಾರೆ ಈ ಜನತೆನೇ ಮುಂದೊಂದು ದಿನ ಯಾವತ್ತೂ ವಿಧಾನಸಭಾ ಚುನಾವಣೆ ಜನರಲ್ ಎಲೆಕ್ಷನ್ ತೀರ್ಮಾನ ಆಗತ್ತೆ ರಾಜ್ಯದ ಜನತೆನೇ ತಿರಸ್ಕಾರ ಮಾಡ್ತಕ್ಕಂಥ ದಿನಗಳು ದೂರ ಇಲ್ಲ ಹ್ಞೂ ಥ್ಯಾಂಕ್ ಯು ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ